ಅನೈತಿಕ ಚಟುವಟಿಕೆ ತಾಣವಾದ ತಿಪಟೂರು ಖಾಸಗಿ ಬಸ್ ನಿಲ್ದಾಣ. ತಿಪಟೂರು ನಗರದ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಪಕ್ಕದಲ್ಲಿರುವ ಖಾಸಗಿ ಬಸ್ ನಿಲ್ದಾಣ ಮೂಲ ಸೌಲಭ್ಯಗಳಿಲ್ಲದೆ ಬಸ್ ನಿಲ್ದಾಣ ಸೋಲಾಗಿದ್ದು, ಅನೈತಿಕ ಚಟುವಟಿಕೆಗಳ ತಾಣವಾಗಿ ಮಾರ್ಪಟ್ಟಿದೆ. ಹೀಗಾಗಿ ಸಂಬಂಧಿಸಿದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕ್ರಮವನ್ನ ಕೈಗೊಳ್ಳಬೇಕಿದೆ. ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷ ಪರ್ವೇಜ್ ಪಿಎನ್ ಮಾತನಾಡಿ, ಬಸ್ ನಿಲ್ದಾಣದ ಜಾಗದಲ್ಲಿ ಕಿಡಿಗೇಡಿಗಳು ಕಿಟಕಿಗೆ ಅಳವಡಿಸಿದ ಗ್ಲಾಸ್ಗಳನ್ನು ಒಡೆದಿದ್ದಾರೆ. ಈ ನಿಲ್ದಾಣವು ಖಾಸಗಿ ವಾಹನಗಳಿಗೆ ತಂಗುದಾಣವಾಗಿದೆ. ಖಾಸಗಿ ವಾಹನಗಳ ಮಾಲೀಕರು ನಿಲ್ದಾಣದಲ್ಲಿ ತಮ್ಮ ವಾಹನಗಳನ್ನು ನಿಲ್ಲಿಸಿ ವಿಶ್ರಾಂತಿ ಪಡೆಯುತ್ತಾರೆ. ಆದರೆ ಕೆಲ ಕಿಡಿಗೇಡಿಗಳು ಗುಟ್ಕಾ ತಿಂದು ಉಗುಳುವುದು, ಮದ್ಯ ಸೇವಿಸಿ ಖಾಲಿ ಬಾಟಲಿಗಳನ್ನು ಬಿಸಾಕಿರುವುದು, ಬೀಡಿ, ಸಿಗರೇಟ್ ಪ್ಯಾಕೆಟ್, ಪ್ಲಾಸ್ಟಿಕ್ ತ್ಯಾಜ್ಯಗಳು ಎಲ್ಲೆಂದರಲ್ಲಿ ಬಿಸಾಡುತ್ತಿದ್ದಾರೆ. ಪ್ರಯಾಣಿಕರ ಅನುಕೂಲಕ್ಕೆ ಕುಡಿಯುವ ನೀರಿನ ಸೌಲಭ್ಯ, ಶೌಚಾಲಯ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಇಲ್ಲವಾಗಿದೆ. ಬೆಳಕಿನ ವ್ಯವಸ್ಥೆ ಇಲ್ಲದ ಹಿನ್ನೆಲೆಯಲ್ಲಿ ರಾತ್ರಿ ಅನೈತಿಕ ಚಟುವಟಿಕೆಗಳು ನಡೆಯುತ್ತಿವೆ. ಬಸ್ ನಿಲ್ದಾಣದ ಶೌಚಾಲಯ ಗಬ್ಬೆದ್ದು ನಾರುತ್ತಿದೆ. ಸಾಂಕ್ರಾಮಿಕ ರೋಗಗಳ ಭೀತಿ ಎದುರಾಗಿದೆ ಎಂದರು. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮವನ್ನು ವಹಿಸಿ ಖಾಸಗಿ ಬಸ್ ಪ್ರಯಾಣಿಕರ, ಸಾರ್ವಜನಿಕರಿಗೆ ಅನುಕೂಲ ಮಾಡಿಕೊಡಬೇಕೆಂದು ತಿಳಿಸಿದರು. ವರದಿ ಮಂಜು ಕುರುಗದಹಳ್ಳಿ.
ಸುತ್ತಮುತ್ತ ಎಲ್ಲ ಎಷ್ಟು ವೇಸ್ಟೇಜ್ ಎಲ್ಲ ಇದೆ ಅಲ್ಲಿ ಫ್ರಂಟು. ಅದು ಯಾರು ಪ್ಯಾಸೆಂಜರ್ಸ್ ಆಗಲಿ, ಬೇರೆ ಯಾರು ಔಟ್ಸೈಡ್, ನಾವೇ ಸಾರ್ವಜನಿಕರು ಒಳಗಡೆ ಬರೋಕ್ಕೆ ಅಸಹ್ಯ ಆಗುತ್ತೆ. ಒಂದು ಟಾಯ್ಲೆಟ್ ಇಲ್ಲ, ಏನು ಶುಚಿನೇ ಇಲ್ಲ. ನೀವೇ ಎಲ್ಲ ನೋಡಿದ್ದೀರಲ್ಲ, ಇಲ್ಲಿ ಸುತ್ತಮುತ್ತ ನೀವೇ ನೋಡಿಬಿಟ್ರೆ ನಿಮಗೆ ಅರ್ಥ ಆಗುತ್ತೆ. ಮತ್ತು ನೋಡ್ರಿ, ಅಲ್ಲೆಲ್ಲ ಬಾಟ್ಲ್ಸ್ ಎಲ್ಲ ಬಿದ್ದಿದೆ. ಸಾರ್ವಜನಿಕ ಒಂದು ಸ್ಥಳಗಳು ಇವು. ಇವು ಇಲ್ಲೇ ಹಿಂಗೆ ಜನ ಓಡಾಡೋ ಜಾಗದಲ್ಲಿ ಈ ಥರ ಎಲ್ಲ ಆದರೆ ಏನು ಸುರಕ್ಷತೆ ಅನ್ನೋದು ಎಲ್ಲಿರುತ್ತೆ? ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಕ್ರಮ ತಗೋಬೇಕು. ಮತ್ತು ನಗರ ನಾವು ಸ್ವಲ್ಪ ಶುಚಿಯಾಗಿಡೋ ಅಂಥ ಒಂದು ಕೆಲಸಗಳನ್ನು ನಮ್ಮ ಅಧಿಕಾರಿಗಳು ಮಾಡಬೇಕು ಅಂತ ನಾವು ಈ ಮುಖಾಂತರ ನಾವು ಕೇಳ್ಕೊತಾ ಇದ್ದೀವಿ ಸರ್.
ಇಲ್ಲಿ ಮದ್ಯಪ್ರಿಯರ ಹಾವಳಿ ಜಾಸ್ತಿ ಇದೆ.
ನೋ, ಏನು ಗೊತ್ತಿಲ್ಲ ನೋಡಿ, ಇಲ್ಲ ಕಡೆ ಎಲ್ಲ ಸುಮಾರು ಬಾಟ್ಲ್ಸು ಅವು ಇವು ಎಲ್ಲ ಬಿದ್ದಿದೆ. ನೀವೇ ನೋಡಿ ಗೊತ್ತಾಗುತ್ತೆ ಅದು ಏನು ಅಂತ.
ಅನೈತಿಕ ಚಟುವಟಿಕೆಗಳು ನಡೀತಾವೆ
ಇರ್ಬೋದು ಸರ್, ಏನು ಅಂತ ನಾವು ಅದನ್ನ ಹೇಳೋಕ್ಕಾಗಲ್ಲ. ನೀವೇ ನೋಡ್ತಿದ್ದೀರಲ್ಲ.
ನೀವೇನು
ಇದಕ್ಕೆ ಸಂಬಂಧಪಟ್ಟಂಥ ಸುರಕ್ಷತೆ ಕ್ರಮಗಳನ್ನು ಅಧಿಕಾರಿಗಳು ತಗೋಬೇಕಷ್ಟೇ.
ಇದಕ್ಕೆ ಅನುದಾನ ಬಿಡುಗಡೆ ಎಷ್ಟು ಎಷ್ಟು ಲಕ್ಷ ಆಗಿದೆ?
ಏನು ಅದ್ರ ಬಗ್ಗೆ ಗೊತ್ತಿಲ್ಲ ಸರ್, ಅದಕ್ಕೆ ಅಧಿಕಾರಿಗಳನ್ನೇ ಕೇಳಬೇಕಾಗುತ್ತೆ.